ನಿನ್ಗೆ ಯಾವ ಕೆಲಸ ಅನ್ಸಲ್ಕತ್ತದ ಇವೆಲ್ಲ ನಾನು ಮರ್ಯಾದೆನು ಇದೆಲ್ಲ ಗಮಂಡ್ ನಿಮ್ಮನೆ ನೀನು ಹೊರಗ್ ಬಂದ ಜಾತಿ ಜಾತಿ ಬಗ್ಗೆ ಮಾತಾಡ್ಕಿ ಹೊಲೇ ಪಲ್ಯ ಅಂದಿ ಹೊಲಗೇರಿ ಅಂದ್ರೆ ಅಂದ್ರ ನೀವೇನ್ ಮಾತಾಡೋದು ಚಂದ ಅನ್ಸ್ತಾ ನಿಮ್ಗ ಯಾಕೆ ನಿಮಗೆ ನಾನು ಮಾತಾಡೋದನ್ನ ಪೂರ್ತಿ ಕೇಳಿಸ್ಕೋಬೇಕು ಅನ್ನೋ ವ್ಯವಧಾನ ಇಲ್ವಾ ಇಲ್ಲ ನಾವೇನ್ ಕೇಳಿದ್ದು ಮಾತಾಡಂತಲ್ಲದ್ರಾಗ ಇದು ಹೊಲಗೇರಿ ಅಂತ ಯಾವ್ದು ಕೇಳ್ತದ ನಮ್ಗೆ ಹಾ ನನಗೆ ಉಂಡು ಜಾಸ್ತಿ ಆಗಿತಲ್ಲ ಸರ್ ಅದಕ್ಕೆ ಮಾತಾಡಿದೆ ನನ್ ಕರ್ಮಕ್ಕೆ ಊರು ಮಕ್ಕಳಿಗೆ ತರ ಬೂಟ್ಸ್ ಚೂಸ್ ಮಾಡೋರಿಗೆ ಆ ಬೂಟ್ ನೋಡೋಕೆ ಇಲ್ಲinga ಏನಾ ಆ ಬಲ್ಗೆರಿ ಬಿಲ್ಗನ ಬೂಟ್ ಹೊರೋಡಿಕಿನ ಬೂಟ್ છોಡೋಕೆ ಇಲ್ಲಾ ಚಪ್ಪಲ್ ಚಪ್ಪ ಸರ್ ನಿಮಗ್ ವಯಸ್ಸು ನಿಮ್ಮದು ಎಷ್ಟು ವಯಸ್ಸು ನನಗೆ 29 ವರ್ಷ ಸರ್ ನನಗೆ 29 ವರ್ಷ ನಿಮಗೆ ಎಷ್ಟು ವರ್ಷ ಏನು ಮಾಡ್ತೀಯಾ ಈಗ ಅಲ್ಲ ಸರ್ ನಿಮಗೆ ಎಷ್ಟು ವರ್ಷ ಅಂತ ಕೇಳ್ತಾ ಇದೀನಿ ನಾನ್ ನಿಮ್ ಮಗಳಷ್ಟು ವಯಸ್ಸು ಇರಬಹುದು ಸರ್ ನನಗೆ ಏನು ನಿಮ್ ಮಗಳಷ್ಟೋ ನಿಮ್ ಮಗನಷ್ಟೋ ವಯಸ್ಸಿರ್ಬೋದಾ ನನಗೆ ಮಗ ಮಗಳು ಈ ತರ ಮಾಡ್ತಾರೆ ಸುಮ್ ಕುಂದಿರ್ತಾರ ನಾನು ಅದನ್ನೇ ಅಲ್ವಾ ಹೇಳ್ತಾ ಇರೋದು ಏನ್ ಹೇಳ್ತದೆ ಅಂತ ಹೇಳಿದ್ರಿ ನಾನ್ ನಿಮ್ಗೆ ಅದನ್ನೇ ಅಲ್ವಾ ಹೇಳ್ತಾ ಇರೋದು ಇಷ್ಟು ತಾಳ್ಮೆ ಇದೇ ಮಾತಾಡಿರೋದು ಇಷ್ಟೇ ನಾನು ಹೊಲಸು ಹೊಲಿಗೆರಿ ಮಾಡ್ತೀನಿ ಅಂತ ಹೇಳಿರೋದು ಅಷ್ಟೇ ಯಾವ ನಿಂದ ನಿಂದನೇನು ಮಾಡಿಲ್ಲ ಸರ್ ನಿಂದನೆ ಮಾಡೋದಕ್ಕೂ ಪದ ಬಳಕೆ ಮಾಡೋದಕ್ಕೂ ತುಂಬಾ ಡಿಫರೆನ್ಸ್ ಇದೆ ಸರ್ ನಿಮ್ಮಲ್ಲಿ ಯಾರಾದ್ರೂ ಓದ್ಕೊಂಡಿರೋರು ಬುದ್ಧಿವಂತರಿದ್ರೆ ದಯವಿಟ್ಟು ಅವ್ರಿಗೆ ಪದ ಬಳಸೋದಕ್ಕೆ